ತಂಡದ ಎಲ್ಲ ಗಾಯಕ ಗಾಯಕಿಯರಿಂದ ಸುಮಧುರವಾಗಿ ಹಾಡುಗಳು ಮೂಡಿ ಬರ್ತಾ ಇದೆ. ಮೊದಲನೇದಾಗಿ ಕಾವ್ಯ ಮೇಡಮ್ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ನಮ್ಮನೇಲಿ ಕರೆದಿದ್ದಕ್ಕೆ ಧನ್ಯವಾದಗಳು. ಅವರಿಗೆ ದೇವರು ಸದಾಕಾಲ ಆರೋಗ್ಯ, ಐಶ್ವರ್ಯ, ಆಯಸ್ಸು ಮತ್ತು ನಿಮ್ಮ ಆಸೆ ಅಭೀಷ್ಟಗಳೇನಿದೆಯಲ್ಲ ನೆರವೇರಿಸಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ಳುತ್ತಾ, ಅವರಿದ್ಮೇಲೆ ಏನು, ಇಡೀ ಭೂಮಂಡಲ ಅವರೇ. <laughs> Thank you.
Song. Song.
ನಿನ್ನ ಕಂಗಳ ಬಿಸಿಯ ಹನಿ.
ಬಾ ಎದ್ದು. ಬರ್ತೀಯಾ? ಮತ್ ಬಾ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲ್ಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆಯುವುದೇ? ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ಬಳ್ಳಿಯಂತೆ ಹಬ್ಬಿ ನಿನ್ನ ಆಸರೆಯಲ್ಲಿ ಬೆಳೆದೆನು. ಆ, ಆ, ಹಬ್ಬಿ ನಿನ್ನ ಆಸರೆಯಲ್ಲಿ ಬೆಳೆದೆನು. ನನ್ನ ತಾಯಿಯ ಪಾದದಾಣೆ, ಬೇರೆ ಏನನು ಅರಿಯನು, ನೀನೆ ನನ್ನ ದೇವನು. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ನಾಳುವೆನು. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ನಾಳುವೆನು. ನಿನ್ನ ಉಸಿರಲಿ ಉಸಿರು ಬೆರೆತಿದೆ, ನಿನ್ನಲ್ಲೊಂದಾಗಿರುವೆನು. ನಾ ನಿನ್ನ ಕಾಣದೆ ಬದುಕೆನು. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ, ನೂರು ನೆನಪು ಮೂಡಿವೆ. ಧನ್ಯವಾದ. ಮೊದಲನೇದಾಗಿ ನನಗೆ, ನಾನು, ಅವರು ದೂರ ದೂರದಲ್ಲಿದ್ದಾರೆ, ನಾನು ದೂರದಲ್ಲಿದ್ದೀನಿ. ಈ ದೂರದಲ್ಲಿರೋ ನನ್ನನ್ನು ಕರೆದು ದೂರದರ್ಶನ ಕರ್ಕೊಂಡೋಗಿ ಮೊದಲನೇದಾಗಿ ಮರ್ಯಾದೆ ಮಾಣಿಕ್ಯ ಒಂದು ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶ ಕೊಡಿಸಿದ್ದು ಮೊದಲನೇ ಬಗ್ಗೆ ನಮ್ಮ ಕಾವ್ಯ ಮೇಡಮ್ ಅವರು. ಸದಾಕಾಲ ನಾನು ಅವ್ರನ್ನ ಸ್ಮರಿಸ್ತಾ ಇರ್ತೀನಿ. ಅವರ ಒಂದು ಅದಾದ ನಂತರ ಸುಮಾರು ಒಂದು ಎರಡು ಮೂರು ಕಾರ್ಯಕ್ರಮ ದೂರದರ್ಶನಕ್ಕೆ ಹೋದೆ. ಅವರ ಒಂದು ಮೊದಲನೇ ಪದಾರ್ಪಣೆ, ಅವರ ಒಂದು ಅದೃಷ್ಟದ ಒಂದು ಕೈ ಏನಿದೆ ನಮ್ಮನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಅದಾದ ನಂತರ ಜನಪದ ಗೀತೆ ಮೊನ್ನೆ ಒಂದು ಆಯಿತು. ಧನ್ಯವಾದ madam, all the best. Thank you.